ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸೂಪರ್ ಆದ ಒಂದು chicken recipe. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ, ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದನ್ನು ತಿಂತಾರೆ. 1.25 kg ಚಿಕನಿಗೆ ಇಲ್ಲಿ ಮಸಾಲಕ್ಕೆ ನಾವು ಗ್ರೈಂಡ್ ಮಾಡಲಿಕ್ಕೆ ಒಂದು 10ರಿಂದ 15 ಒಣಮೆಣಸು ತೊಗೊಂಡಿದ್ದೀವಿ. ಅರ್ಧ ಟೀ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ ಹಾಗೂ ಒಂದು ಸಣ್ಣ ಲಿಂಬೆ ಗಾತ್ರದಷ್ಟು ಹುಳಿಯನ್ನು ತೊಗೊಂಡಿದ್ದೀವಿ. ಒಂದು ತುಂಡು ದಾಲ್ಚಿನ್ನಿ ಹಾಗೂ 4 ಲವಂಗ ಅಷ್ಟೇ ತೊಗೊಳ್ಳಿಕ್ಕೆ. ಆಮೇಲೆ ಇಲ್ಲಿ ತೊಗೊಂಡಿದ್ದೀನಿ ನಾನು ಕಾಳುಮೆಣಸು ಒಂದು ಅರ್ಧ ಚಮಚದಷ್ಟು, ಸ್ವಲ್ಪ ಅರಶಿನ ಪೌಡರ್ ಹಾಗೂ 1/4 ಟೇಬಲ್ ಸ್ಪೂನಷ್ಟು ಜೀರಾ ಇಷ್ಟನ್ನು ತೊಗೊಂಡೋಣ. 2 ದೊಡ್ಡ ಸೈಜ್ ನೀರುಳ್ಳಿ ಕೂಡ ಗ್ರೈಂಡ್ ಮಾಡಲಿಕ್ಕೆ. ಗ್ರೈಂಡ್ ಮಾಡುವಾಗ ಏನು ಮಾಡಬೇಕು, ನಾವು ಸ್ವಲ್ಪ ಎಣ್ಣೆ ಎಲ್ಲ ಏನು ಹಾಕದೆ ಇದನ್ನು ಸ್ವಲ್ಪ ಸ್ವಲ್ಪನೇ ನಾವು ಫ್ರೈ ಮಾಡಬೇಕು. ಎಲ್ಲ ಮಸಾಲವನ್ನು ಒಟ್ಟಿಗೆ ಫ್ರೈ ಮಾಡಿ ಅರಶಿನ ಮತ್ತೆ ಹಾಕಿದರೆ ಆಯಿತು. ಎಲ್ಲವನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ನೀವು ಗ್ರೈಂಡ್ ಮಾಡಿ ನೈಸಾಗಿ. ಇವಾಗ ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನೀರುಳ್ಳಿ ಕೂಡ ಹಾಕಿ ಸ್ವಲ್ಪ ಬಾಡಿಸಿ ಚೆನ್ನಾಗಿ. ನೀರುಳ್ಳಿ ಒಳ್ಳೆ ರೀತಿ ಫ್ರೈ ಆದಮೇಲೆ ಇದಕ್ಕೆ ನಾನು ಅರಶಿನ ಹಾಗೂ ಇದು ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡ್ತೀನಿ. ಓಕೆ, ಇಲ್ಲಿ ನೋಡ್ಬೋದು ನೈಸಾಗಿ ಇವಾಗ ಗ್ರೈಂಡ್ ಮಾಡಿದ್ದೀನಿ. ಒಂದು ಪಾತ್ರೆಗೆ ಈ ಮಸಾಲವನ್ನು ಹಾಕಿ ಅದಕ್ಕೆ ಚಿಕನ್ ಹಾಗೂ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅರಶಿನ ಆಲ್ರೆಡಿ ನಾವು ಹಾಕಿದ್ರಿಂದ ಇಲ್ಲಿ ಇವಾಗ ಹಾಕಬೇಕಂತ ಇಲ್ಲ. ಹಾಗಾಗಿ ಚಿಕನ್ಗೆ ಎಷ್ಟು ಬೇಕು ನೀವು ಅರಶಿನ ಹಾಕ್ತೀರಿ ನೋಡಿ, ಅಷ್ಟು ನೀವು ಹಾಕಿ ಮೊದಲೇ ಮಿಕ್ಸ್ ಮಾಡಿ ಇದನ್ನು 1 ನಿಮಿಷ ಮಸಾಲದಲ್ಲಿ ಹಾಗೆಯೇ ಬಿಡಿ. ಆಮೇಲೆ ಗ್ಯಾಸಲ್ಲಿ ಇಟ್ಟುಬಿಡಿ. ಗ್ಯಾಸಲ್ಲಿ ಇಟ್ಟು ಇದನ್ನು ಇವಾಗ ಚೆನ್ನಾಗಿ ಚಿಕನ್ ಬೇಯೋವರೆಗೂ ನಾವು ಬೇಯಿಸ್ಲಿಕ್ಕುಂಟು. ಇದಕ್ಕೆ ಎಕ್ಸ್ಟ್ರಾ ತುಂಬ ನೀರೆಲ್ಲ ಹಾಕಲಿಕ್ಕಿಲ್ಲ, ನೀರೆಲ್ಲ ಇದರಲ್ಲಿ ಚೆನ್ನಾಗಿ ಡ್ರೈ ಆಗಬೇಕು. ಹಾಗಾಗಿ ಒಳ್ಳೆ ರೀತಿ ಚಿಕನ್ ಬೇಯಲಿ ಮಸಾಲದೊಂದಿಗೆ. ಸರಿಯಾಗಿ ಚಿಕನ್ ಇವಾಗ ಬೆಂದಿದೆ ಹಾಗೂ ನೋಡ್ಬೋದು ನೀವು ಸ್ವಲ್ಪ ಗ್ರೇವಿ ರೀತಿ ಬಿಟ್ಟಿದೆ. ನಿಮಗೆ ಇನ್ನೂ ಕೂಡ ಡ್ರೈ ಬೇಕಾದರೆ ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಓಪನ್ ಮಾಡಿ ಇಟ್ಟುಬಿಡಿ. ಇವಾಗ ಒಂದು ಪಾತ್ರೆಗೆ ನಾನು ತುಪ್ಪವನ್ನು ಹಾಕ್ತಾ ಇದ್ದೀನಿ, 2 ಟೇಬಲ್ ಸ್ಪೂನಷ್ಟು. ಹಾಗೂ ಇದಕ್ಕೆ ಇನ್ನೂ 2 ನೀರುಳ್ಳಿಯನ್ನು ಹಾಕಿ ಒಳ್ಳೆ ರೀತಿ ಕೆಂಪಾಗೋವರೆಗೂ ಫ್ರೈ ಮಾಡ್ತೀನಿ. ಚೆನ್ನಾಗಿ ಕೆಂಪಾಗಬೇಕು ನೀರುಳ್ಳಿ. ನೀರುಳ್ಳಿ ಒಳ್ಳೆ ರೀತಿ ಕೆಂಪಾದಮೇಲೆ ಗ್ರೇವಿ ಇದೆ ಆದರೆ ಆ ಗ್ರೇವಿಯನ್ನು ಇದಕ್ಕೆ ಹಾಕಿ ನಾನು ಸ್ವಲ್ಪ ಡ್ರೈ ಮಾಡ್ತಾ ಇದ್ದೀನಿ. ಯಾಕೆಂದರೆ ಚಿಕನ್ ಇಲ್ಲಿ ನಮಗೆ ಸ್ವಲ್ಪ ಡ್ರೈ ಬೇಕು, ಕಂಪ್ಲೀಟಾಗಿ ಚಿಕನ್ ಡ್ರೈ ಆಗಬೇಕು. ತುಪ್ಪದಲ್ಲಿ ಈ ಗ್ರೇವಿ ಫ್ರೈ ಮಾಡೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ. ಅಥವಾ ನೀವು ಡೈರೆಕ್ಟಾಗಿ ಚಿಕನನ್ನು ಹಾಕಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಬೋದು. ಇವಾಗ ಒಳ್ಳೆ ರೀತಿ ಇದನ್ನು ಮಿಕ್ಸ್ ಮಾಡಿ. ಓಕೆ, ಚಿಕನ್ ಇವಾಗ ರೆಡಿಯಾಗಿದೆ. ಇಲ್ಲಿ ಎಷ್ಟೇ ಮಾಡಲಿಕ್ಕಿರೋದಿಲ್ಲ.
ನೋಡಿ, ತುಂಬ ಚೆನ್ನಾಗಾಗತ್ತೆ ಇದು. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೇನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.